ಜಾತಿ ಹುಡುಗರ ಜೋಡಿ ಓಡಿ ಹೋಗಿ ಲವ್ ಮ್ಯಾರೇಜ್ ಮಾಡ್ಕೊಳಕತ್ತಾರು. ನಮ್ಮ ಹಿರಿಯಾರ ಬಿಡಿ ಸಿಗರೇಟ್ ಕುಡ್ಕೋತ ಕಟ್ಟಿ ಮ್ಯಾಗ ಕೂತ ಕಲ್ಲು ಮ್ಯಾಗ ಕೂತು ಊರು ಹರಟಿ ಮಾಡ್ಕೋತ ಕೂತಾರ ಇವ್ರ ಮಕ್ಕಳು. ನಾ ಟೀಕಾ ಮಾಡಕತ್ತಿಲ್ಲ, ವಿಚಾರ ಮಾಡುವಂತ ವಿಷಯ ಅದ. ಊರಿನ ಹಿರಿಯರ ಹತ್ರ ಆಗ್ರಿ. ನಿಮ್ಮ ಊರಾಗ ಎಷ್ಟು ಸಾಲ ಅದಾವ, ನಿಮ್ಗೆ ಎಷ್ಟು ಗುರುಕುಲ ಅನುಕೂಲ ಅದಾವ ಅಷ್ಟೇ ಸಾಲಿ ಕಲಿಸ್ರಿ. ಯೋಗ್ಯ ವಯಸ್ಸಿನ ಮದುವೆ ಕೊಡ್ರಿ, ಮದುವೆ ಮಾಡಿ ಸಂತಾನ ಆಗ್ತಾವು, ನಮ್ಮ ಸಂಸ್ಕೃತಿನ ಉಳಿತೈತಿ. ಮೂವತ್ತು ಮೂವತ್ತು ವರ್ಷ ಅದು ಹುಡುಗಿಯರ ಮನ್ಯಾಗ ಅದಾವು, ಮದುವೆ ಮಾಡಿಲ್ಲ, ಹೊರಗೆ ಕಲಿಯಕ್ಕೆ ಹೋದಕ್ಕೆ ವಾಪಸ್ ಊರಿಗೆ ಬರಲಿಲ್ಲ, ಅಂಥ ಪರಿಸ್ಥಿತಿ ಆಯ್ತವು. ಎಷ್ಟೋ ಜನ ಬಂದ ನನ್ನ ಮುಂದೆ ಕೂತ್ ಅಳ್ಳಾಕತ್ತಾರು, ಕ್ಷಮಾ ಮಾಡ್ರಿ, ನಮ್ಮ ಹುಡುಗಿ ಹೋದಕ್ಕೆ ಬಂದಿಲ್ಲ, ಏನು ಜಪ ಕೊಡ್ರಿ ಅಂತ.
ಏ
ಎಲ್ಲಿ ಹೋಗ್ಯಾಳ ಗೊತ್ತಿಲ್ಲ.
ಸೌಧರ್ಮಂದ್ರ ಏಳು ಅದಾವ ಇಲ್ಲಿ. ಇಲ್ಲಿ ಸೌಧರ್ಮಿಗೆ ಏಳು ಮಕ್ಕಳು. ಈಗ ಸದ್ಯ ಐದು ಹುಡುಗರ, ಎರಡು ಹುಡುಗರ.
ನೋಡ್ರಿ, ಸೌಧರ್ಮಿಂದ್ರ ಯಾರು ಯಾರು ಅವ್ರಿಗೆ ಏಳು ಮಕ್ಕಳಂತ, ಐದು ಹೆಣ್ಮಕ್ಳ ಎರಡು ಹುಡುಗರು ಅಂತ ಈ ಕಾಲದಾವು.
ಹಾಕರ್ ಚಪ್ಪಾಳಿ. ವಾ, ಇಲ್ಲಿ ನೋಡ್ರಿ
ನಂಗೆ ಗೊತ್ತೈತ್ರಿ, ನಂಗೆ ಗೊತ್ತೈತಿ ಉತ್ತಮ್ ಸಾಗರ್, ಗಂಡು ಹುಟ್ಲಿಕ್ಕಂದ್ರ ಮೂರು ಹೆಣ್ಣಾದ್ರೂ ಹಡಿತಾರ.
ಇವ್ರು ಹೇಳ್
ಅದಕ್ಕೆ ನಂಗೆ ಆಚಾರ್ಯ ವಿದ್ಯಾಸಾಗರ್ ಹೇಳ್ಯಾರು, ಅವ್ರಿಗೆ ಯಾರೋ ಕಿವಿ ತುಂಬಿರ್ ಚಡ ಹಚ್ಚವ್ರು ಭಾಳ ಮಂದಿ ನಮ್ಮ ಸಮಾಜದಾಗ. ನಾವು ಹೋಗಿದ್ದ ಮೊದ್ಲು ಅವ್ರು ಹೇಳ್ಯಾರ, ಯಾರೋ Kularatnabhushan ರೀ ಮಕ್ಕಳಾಗಲ್ದವ್ರು ಮಕ್ಕಳ ಕೊಡ್ತಾರಂತ. ಅಕ್ಕಿ ಬಡ್ಕೋರಿ, ಇದೇನು ಮಿಶೋಡಿಗಾರ ಸಿಕ್ಕ ಬಿದ್ದತ್ ಬಿಡ್ರಿ. ಸಿದ್ದಪ್ಪ ಸಿದ್ಧ ಸಾಗರ್ಗೂ ಇತ್ತ ಇದು, ಸಿದ್ಧ ಸಾಗರ್ ಮಕ್ಕಳ ಕೊಡ್ತಾರಂತ ಹೇಳಿ ಅವ್ರ ಇತಿಹಾಸದಾಗ ಓದಿದ್ವು. ಅದು ನನಗೂ ಬಂದು ಕೂತೈತಿ. ಆಚಾರ್ಯಗಳು ಹೇಳ್ಯಾರ Kularatnabhushan ಮಕ್ಕಳ ಅಲ್ದವ್ರು ಮಕ್ಕಳ ಕೊಡ್ತಾರಂತ ಹೇಳ್ಯಾರ. ಅವ್ರು ನನಗೆ ಕೇಳ್ರಿ, ಏನ್ರಿ ಮತ್ತೆ ಹಿಂಗೆ ಕೇಳಕ್ಕೆ ಸಿಕ್ಕತಿ ಮಕ್ಕಳಾಗ ಔಷಧ ಕೊಡ್ತೀರಂತ. ನಾ ಗಪ್ಪ ಆದ್ ನೀನು ಏನು ಮಾಡಲಿ ಹೇಳೋ ಇಲ್ಲೋ, ಎದಕ್ಕೆ ಕೇಳ್ರಿ, ಆಮೇಲೆ ಏನು ಹೇಳ್ತಾರೆ, ಆಮೇಲೆ ಏನು ಕೊಡಬೇಡ ಅಂದ್ರೆ ನನಗೆ ಮೈ ರೋಮಾಂಚನ ಆಯಿತು. ಕಾಯೋಸರ್ಗ ಮಾಡಿನಿ, ಕಣ್ಣು ಮುಚ್ಚಿನಿ, ಅವ್ರು ನೋಡ್ಲಾರ್ದ ಹ್ಞೂ ರೀ ಆಚಾರ್ಶ್ರೀ ಔಷಧ ಕೊಡ್ತೀನಿ ರೀ, ಜಪ ಕೊಡ್ತೀನಿ ರೀ. ಅವಾಗ ಆಚಾರ್ಸಿ ಅವ್ರ ಬಾಯಲೆ ಕೊಡ್ರಿ ಅಂದಕ್ಕಂತರ್ಜ್ಞ ಕೊಡ್ರಿ, ಆದ್ರ ಮೊದಲು ಹೆಣ್ಣಾಗು ಔಷಧ ಕೊಡ್ರಿ, ನಂತರ ಗಂಡಾಗ್ಬೇಕು ಹಂಗೆ ಕೊಡ್ರಿ.
ಯಾವ
ನೋಡ್ರಿ, ನಮ್ಮ ಆಚಾರ್ಯ ಭಗವಾನ್ ಸಹಿತ ಹೆಣ್ಣಿಗೆ ಮಾತು ಕೊಟ್ಟರು. ಆ ದಿನಾತ ಭಗವಾನ್ ಬ್ರಾಹ್ಮಿ ಸುಂದರಿಗೆ ವಿದ್ಯಾ ಕೊಟ್ಟ ಸಂಸ್ಕಾರ ಪ್ರಾರಂಭ ಮಾಡಿದ್ರು. ಅದಕ್ಕೆ ಇವತ್ತು ನಮ್ಮ ಮನ್ಯಾಗ ನಾನಂತೂ ಚಾತುರ್ಮಾಸ್ನ್ಯಾಗ ಸಂಕಲ್ಪ ಮಾಡೀನಿ. ಭಗವಾನ್ ಚಾತುರ್ಮ ಯಾರ ಮನ್ಯಾಗ ಹೆಣ್ಮಕ್ಳಿಲ್ಲ, ಯಾರ ಮನ್ಯಾಗ ಹೆಣ್ಣು ಹುಟ್ಟಿಲ್ಲ, ಅವ್ರ ಮನ್ಯಾಗ ನಾ ಆಹಾರ ಮಾಡಂಗಿಲ್ಲ ಅಂತ ಸಂಕಲ್ಪ ಮಾಡೀನಿ. ಎಲ್ಲ ಸಾಧುಗಳು ಮಾಡ್ಬೇಕು ಜೈನ್ರಿ ಇದನ್ನ, ಅಂದ್ರೆ ನಮ್ಮ ಧರ್ಮ ಉಳಿತೈತಿ.
ಓ
ಯಾಕ ಎಲ್ಲಾರ್ಗೂ ಸೊಸಿ ಬೇಕ, ಮಗಳು ಬೇಡ. ಹೆಂಗ್ರಿ? ಸೊಸಿ ಬೇಕ, ಮಗಳು ಬೇಡ. ಮತ್ತು ಮಗಳಿಲ್ದ ಸೊಸಿ ಎಲ್ಲಿಗೆ ಬರಕಿ?
ಗಿಡದಿಂದ
ಹ್ಞೂ, ಗಿಡದಾಗಿನ ಮ್ಯಾಲೆ ಕಪ್ಪಿ ಇದ್ದಂಗೆ ಬೀಳ್ತಾಳೆ ಅಂಬಳಕಿ. ಮಹಾ ಮೂರ್ಖತನ ಅದ.
ಕೀರ್ತಿಗೊಬ್ಬ ಮಗ, ಆರ್ತಿಗೊಬ್ಬ ಮಗಳಂತ ನಮ್ಮ ಸಂಸ್ಕೃತಿ ಐತಿ. ಅದಕ್ಕೆ ಹದಿನಾಲ್ಕು ಮಂದಿ ಹೆಣ್ಮಕ್ಳಿದ್ರು. ಚೇಲ್ನಾ, ಚಂದನ, ಹದಿನಾಲ್ಕು ಮಂದಿ ಹೆಣ್ಮಕ್ಳು ಚೇಟಕ ರಾಜನ ಪರಿವಾರದಾಗ. ಇವತ್ತು ಅವ್ರ ಪರಿವಾರದ ಹೆಸರ ಪ್ರತಿ ಲೋಪಿ ಒಳಗೆ ಚರ್ಚೆ ಆಗ್ತದ, ಪ್ರತಿ ವರ್ಷ ಚರ್ಚೆ ಆಗ್ತದ. ಅಂತ ಧರ್ಮ ಸಂಸ್ಕಾರ ಕೊಟ್ಟೋದ್ಲು ಚೆಲ್ನಾ ರಾಣಿ. ಹಂಗ ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ, ಬಹು ಸಂತಾನ್. ಅದಕ್ಕೆ ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವದಲ್ಲಿ ಯಾರ ಎರಡ್ ಸಾವಿರದ ಹದಿನೆಂಟು ಹಿಡ್ಕೊಂಡು ಎರಡ್ ಸಾವಿರದ ಇಪ್ಪತ್ತೈದು ಈ ಸಾಲಿನವರೆಗೆ ಎರಡಕ್ಕಿಂತ ಹೆಚ್ಚು ಮಕ್ಕಳ ಹಡ್ದಾರು, ಗಂಡಿರ್ಲಿ ಹೆಣ್ಣಿರ್ಲಿ, ಅವ್ರಿಗೆ ಆದರ್ಶ ದಂಪತಿಗಳು, ಆದರ್ಶ ಶ್ರಾವಕರು ಅಂತ ಒಂದು ಪುರಸ್ಕಾರ ಕೊಟ್ಟು ಸತ್ಕಾರ ಮಾಡುವಂತ ಕಾರ್ಯಕ್ರಮ ಈ ಪಂಚಕಲ್ಯಾಣದಲ್ಲಿ ನಡೆಯುವುದದ. ಹಾ, ತಗೊಂಬರ್ರಿ. ಹೋಸಿಯಾ ಸಾವಧಾನ್.
ಹಾ, ಚಲೋ.